shivamogga ದಲ್ಲಿ ಕಳಪೆ ಕಾಮಗಾರಿಗೆ ಚರಂಡಿ ಮೇಲೆ ಹಾಕಿದ್ದ ಸ್ಲ್ಯಾಬ್ ಕುಸಿದು ನಲವತ್ತೈದು ವರ್ಷದ ಮುತ್ತಪ್ಪ ಎಂಬ ವ್ಯಕ್ತಿ ಮೃತಪಟ್ಟಿದ್ರು. ಸದ್ಯ ಮರಣೋತ್ತರ ಪರೀಕ್ಷೆಯನ್ನ ಮೆಗಾನ್ನಲ್ಲಿ ನಡೆಸಲಾಯಿತು. ಈ ವೇಳೆ ಕುಟುಂಬ ಸದಸ್ಯರು ಜಮಾಯಿಸಿದ್ರು. ಈಗಾಗಲೇ ಸಚಿವ ಮಧು ಬಂಗಾರಪ್ಪ ಅವರು ಕೂಡ ಕಳೆದ ರಾತ್ರಿ ಭೇಟಿ ನೀಡಿ ಸಾಂತ್ವನವನ್ನ ಹೇಳಿದ್ರು. ಈ ಘಟನೆಯಿಂದ ಕುಟುಂಬದ ಸದಸ್ಯರು ಬೀದಿಗೆ ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕುಟುಂಬ ಸದಸ್ಯರು ಈ ಘಟನೆಗೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮೊದಲು ಜಿಲ್ಲಾಡಳಿತದ ಬಳಿ ಪರಿಹಾರ ಕೊಡ್ಲಿ, ಬಳಿಕ ಶವ ಪರೀಕ್ಷೆ ಮಾಡ್ಲಿ ಅಂತ ಕುಟುಂಬ ಸದಸ್ಯರು ಪಟ್ಟು ಹಿಡಿದಿದ್ರು. ಇಲ್ಲದಿದ್ದರೆ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆ ನೀಡಿದ್ರು.
ನಿನ್ನೆ ನಿನ್ನೆ ಆದಂಥ ಘಟನೆ ವಿಚಾರ ಬಗ್ಗೆ ಸ್ವಲ್ಪ ಮಾತಾಡ್ಬೇಕಂದ್ರೆ, ಗುಜರಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋಂಥದ್ದು. ಅವನು ಗುಜರಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಿದ್ದ ಹುಡುಗ. ಮೂರು ಜನ ಮಕ್ಕಳಿದ್ದಾರೆ. ಮುತ್ತಪ್ಪ ಅಂತ ಎರಡು ಹೆಣ್ಣು ಮಕ್ಕಳಿದ್ದಾರೆ, ಒಂದು ಗಂಡು ಮಗು ಇದೆ. ದೊಡ್ಡ ಮಗಳಿಗೆ ಒಂದು ಒಂದು ಮದುವೆ ಆಗಿದೆ, ಬಾಣಂತಿ ಮೊನ್ನೆ ಮನೇಲೈತೆ. ದುಡಿಯೋನು ಒಬ್ಬನವನು. ನಿನ್ನೆ ಅದು ಗುಜರಿ ವ್ಯಾಪಾರಕ್ಕೆ ಹೋಗಿ ತಿರುಗಾಡಿ ಸುತ್ತಾಗಿ ಅಲ್ಲಿ ಸ್ವಲ್ಪ ನೆಳ್ಳಿಗಂತ ನಿಲ್ಲಕ್ಕೆ ಹೋಗಿದ್ದಾನೆ. ಅದು ಅದು ಕಾಲುವೆ ಇರೋದು ಅದು ಮೊಣಕಾಲು ಮಟ್ಟಿಗೆಲ್ಲ ಎರಡು ಅಡಿ ಮೂರು ಅಡಿ ಎಲ್ಲ ಸುಮಾರು ಹತ್ತರಿಂದ ಹತ್ತು ಹನ್ನೆರಡು ಅಡಿ ಆಳವಾಗಿದೆ ಅದು. ಮತ್ತು ಅದು ಸೈಜ್ ಮೇಲೆ ಹಾಕಿರೋ ಸ್ಲಾಬೂ ಸರಿ ಇಲ್ಲ, ಸೈಜ್ ಆ ಕಡೆ ಈ ಕಡೆ ಕೂತಿಲ್ಲ. ಅಂಥದ್ದಾಗಿ ಅವನು ಕಾಲುವೆ ದಾಟಾಗ ಹೋಗಿ ಕಾಲು ಟಚ್ಚಾಗಿ ಬಿದ್ದು ಸ್ಲಾಬೇ ಅವನ ಮೇಲೆ ಬಿದ್ದು ಸಾವಾಗಿದೆ. ಮತ್ತು ನಿನ್ನೆ ಕೆಲವರೆಲ್ಲ ಎಮ್ ಎಲ್ ಎ ಅವರು ಚನ್ನಬಸಪ್ಪ ಅವರು ಬಂದಿದ್ದರು, ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳೆಲ್ಲ ದೊಡ್ಡ ದೊಡ್ಡವರು ಬಂದಿದ್ದರು, ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಇನ್ನು ಯಾವುದೂ ಅದು ಒಂದೂ ಕರೆಕ್ಟ್ ಆಗಿಲ್ಲ, ಬರ್ತಾ ಇಲ್ಲ. ನಮಗೆ ಈಗ ಅವ್ರು ಏನೋ ಒಂದು ಸತ್ತಿದ್ದಕ್ಕೆ ಒಂದು ಪರಿಹಾರ ಬೇಕು, ಅವ್ರ ಕುಟುಂಬಕ್ಕೆ ಒಂದು ಸ್ವಲ್ಪ ಸಮಾಧಾನ ಬೇಕು. ನಾವು ಇಷ್ಟು ಅಂತ ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ ಸರ್. ಇದು ನೀವು ಎಲ್ಲ ನಿಮಗಂತ ನೀವೆಲ್ಲ ತಿಳಿದಂಥವ್ರು, ಇಷ್ಟಂತ ಡಿಮ್ಯಾಂಡ್ ಮಾಡೋಕೆ ಬರಲ್ಲ ಇದು. ನೀವು ಸ್ವಲ್ಪ ಮಾನವತೆಯಿಂದ ಇದನ್ನು ನಮಗೆ ಒಂದು ಅವರು ಸತ್ತಂಥ ಕುಟುಂಬಕ್ಕೆ ಒಂದು ಸ್ವಲ್ಪ ಸಹಾಯ ಆಗಬೇಕು ನಿಮ್ಮಿಂದ, ಅದನ್ನೇ ನಾವು ನಿರೀಕ್ಷಿಸಿ. ಮತ್ತೆ ಅವ್ರ ಮನೇಲಿ ಒಂದು ಹೆಣ್ಮಗು ಇದೆ, ಬಾಣಂತಿ ತಾಯಿ ದುಡಿಯೋನೊಬ್ಬನೇ ಇದ್ದಿದ್ದು, ಅವನು ಸತ್ತೋಗ್ಬಿಟ್ಟ ಪಾಪ. ಅವ್ರ ಮನೇಲಿ ಅವ್ನ ಹೆಂಗ್ಸಿಗೆ ಒಂದು ಏನೋ ಒಂದು ಕೆಲಸನೋ ಯಾವುದೋ ಒಂದು ನಿಮ್ಮಿಂದ ಒಂದು ಸಹಾಯ ಆಗಬೇಕು ಅಂತೇಳಿ ನಾವು ಕೇಳ್ತಿದ್ದೀವಿ. ನಿನ್ನೆ ಭರವಸೆ ಕೊಟ್ಟಿದ್ದು ಯಾವುದೂ ಕೆಲಸಗಳು ಆಗ್ತಾ ಇಲ್ಲ.
ಮತ್ತೆ ಯಾಕಂದರೆ ಇಂಥದ್ದು ಒಂದು ಆಗಿದೆ ಈಗ, ಮತ್ತು ಮುಂದಕ್ಕೆ ಇಂಥದ್ದು ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಕೆಲಸಗಳೆಲ್ಲ ಕಾಂಟ್ರಾಕ್ಟ್ ಹಿಡಿದಂಥವ್ರು, ಈ ಕೆಲಸ ನಡೆಸುವಂಥವ್ರು ಸ್ವಲ್ಪ ಜವಾಬ್ದಾರಿಯಿಂದ ಸ್ವಲ್ಪ ಕೆಲಸಗಳು ನಡೆಸಬೇಕು.
ಈಗ ಯಾರ ಮೇಲೆ ಕ್ವಾಲಿಟಿ
ಇಂಥ ನಮ್ಮಂಥ ಬಡಪಾಯಿಗಳಿಗೆ ಈ ಥರ ಮತ್ತೆ ಮುಂದೆ ಆಗಬಾರ್ದು. ಈಗ ಆಗೋಗಿದೆ, ಇದು ಬ ಇದು ಮುಗ್ದೋಗಿದೆ, ಇದು ಬರಲ್ಲ, ಮುಂದೆ ಆಗದಂಗೆ ನೋಡ್ಕೋಬೇಕು.
ಈಗ ಯಾರ ಮೇಲೆ ಈಗ ಯಾರ ಮೇಲೆ ಎಫ್ I R ಮಾಡಿ
ಅಂಥವ್ರೆ ಅವ್ರು ನಮ್ಗೆ ದೊಡ್ಡ ದೊಡ್ಡವರೆಲ್ಲ ಸೇರಿ ನಾವೇ ಸ್ವಲ್ಪ ಹೋರಾಡ್ತಿದ್ವಿ. ಅವ್ರ ಮನೇಲಿ ಯಾರಿಲ್ಲ, ಅವ್ರ ಅಣ್ಣ ಒಬ್ಬನಿದ್ದಾನೆ, ಅವನು ಹತ್ತು ಹತ್ತು ಸುಮ್ಮನೆ ಸುಸ್ತಾಗ್ಬಿಟ್ಟಿದ್ದಾನೆ.
ಕಂಪ್ಲೇಂಟ್ ಯಾರ ಮೇಲೆ ಕೊಟ್ಟ್ಯಾರಣ್ಣ? ಯಾರ
ಕಂಪ್ಲೀಟ್ ಅಂದರೆ ಇದು ಇದ್ರ ಮೇಲೆ ಕೊಟ್ಟಿದ್ದಾರೆ, ಕಂಪ್ಲೀಟ್ ಕಂಪ್ಲೀಟ್ ಆಗಿಲ್ಲ ಸರ್ ಅದು.
ಇನ್ನೂ ಮಾಡಿಲ್ಲ. ಮಾಡಲೇ ಮಾಡಲೇ ಹಿಂಗೆ ಸೇಲೆ ತಡಿ.
ಯಾಕಂದ್ರೆ ಅವ್ರು ಭರವಸೆ ಕೊಟ್ಟಿದ್ವಲ್ಲ, ನಿನ್ನೆ ನಾಳೆ ಒಂದು ಹತ್ತು ಹತ್ತುವರೆಗೆಲ್ಲ ನಾವು ಏನೋ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದರು. ಅದೇನೋ ಇನ್ನೂ ಆಗಿಲ್ಲ, ಕಂಪ್ಲೀಟು ಮಾಡಿಲ್ಲ,
ಮಾಡ್ಬೋದು, ಇನ್ನೂ ಟೈಮ್ ಐತಿ.
ರೈಲ್ವೆ ಅಧಿಕಾರಿಗಳು ಯಾರು ಬಂದು ನಿಮ್ಮನ್ನು ಮೀಟ್ ಆಗ್ಯಾರ?
ಮೀಟ್ ಆಗಿಲ್ಲ. ಅವರು ಕಾಂಟ್ರಾಕ್ಟ್ದಾರ್ ಬಂದು ಮೀಟ್ ಆಗಿದ್ದರು. ಅವರು ಇಲ್ಲಿ ಕಾಂಟ್ರಾಕ್ಟ್ ಏನು ಮಾಡಿ ಇಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಅವರು ಫೋನ್ ಮಾಡಿಸಿ ಅಲ್ಲಿಗೆ ಮಾತಾಡಿದ್ರು.
ಹ್ಞೂ.
ನಾವು ನಾಳೆ ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ನಾವು ಫೋನ್ಪೇ ಮಾಡ್ತೀವಿ, ಇಲ್ಲಾಂದರೆ ಚೆಕ್ ಮುಖಾಂತರ ಇದು ಮಾಡ್ತೀವಿ ಅಂತ ಹೇಳಿದ್ರು. ಅದಿನ್ನೂ ಏನು ಆಗ್ತಾಯಿಲ್ಲ. ಈ ಬಾಡಿ ಬೇರೆ ಇಲ್ಲೇ ಪೋಸ್ಟ್ ಮಾರ್ಟಮ್ನಲ್ಲಿ ಇಲ್ಲೇ ಇದೆ. ಬಂದಂಥ ಊರಿಂದ ಬಂದಂಥ ನೂರಾರು ಜನರು ನಿನ್ನಿಂದ ಊಟ ಇಲ್ಲ, ನೀರಿಲ್ಲ, ಅವರು ಕಾಯ್ತಿದ್ರು
ಸೊ ಅದು ಬರದೆ ನೀವು ಪೋಸ್ಟ್ ಮಾರ್ಟಮ್ ಬೇಡ ಅಂತ ಅಂತೀರಾ ನೀವು?
ಹ್ಞೂ.
ಪೋಸ್ಟ್.
ಅವ್ರು ಯಾರೋ ಒಬ್ರು ಜವಾಬ್ದಾರಿ ತಗೊಳ್ಳದೆ ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ ಅಂತ
ಹಾಂ, ಅದು ನಿನ್ನೆ ಏನು ಆಶ್ವಾಸನೆ
ಮಾಡೋಕ್ಕಾಗಲ್ಲ. ಬರತಕ್ಕ ಅವರು
ಮಾತು ಕೊಟ್ಟಿದ್ದಾರೆ, ಮಾತು ಕೊಟ್ಟಿದ್ದಾರೆ.
ಕೊಟ್ಟಿದ್ರಲ್ಲ, ಅದೆಲ್ಲ ಏನೋ ಒಂದು ಆಗೋವರೆಗೂ ಪೋಸ್ಟ್ ಮಾರ್ಟಮ್ ಬೇಡ. ಅಕಸ್ಮಾತ್ ಇದೇನು ಆಗಿಲ್ಲ ಅಂದರೆ ಇದೇ ಬಾಡಿ ತೊಗೊಂಡೋಗಿ ನಾವು ಡಿ ಸಿ ಹತ್ರನೋ ಎಲ್ಲೇ ಇಟ್ಟು ನಾವು ಧರಣಿ ಮಾಡ್ಬೇಕಂತೇಳಿ ನಾವು ಇಲ್ಲಿ ತೀರ್ಮಾನ ಮಾಡ್ತಾಯಿದ್ದೀವಿ.
ಎತ್ತಕ್ಕಲ್ಲ.
ಅದೇನು ಆಗಲಿಲ್ಲ ಅಂದರೆ ಈಗ ಅದು.